ಆ ಮಾಣಿ ಬೇಡ ಆಯ್ತು.
ಸುಬ್ರಹ್ಮಣ್ಯ ಮಾಣಿ ಸುಬ್ರಹ್ಮಣ್ಯ ಅಂತ ಯಾರಾದ್ರೂ ಬೇಕಲ್ಲ, ಸುಬ್ರಹ್ಮಣ್ಯ ಅಂತ ಹೇಳಿ ಗೊತ್ತಾಗ
ಅದು ನಮ್ಮ ಗ್ರೂಪ್ ಗ್ರೂಪಲ್ಲಿ ಹಾಕಿ ಆಯ್ತಾ? ಮತ್ತೆ ಯಾವ ಎಲ್ಲ ಯಾವ ದೇವಸ್ಥಾನ ದೇವಸ್ಥಾನ ಗ್ರೂಪಲ್ಲಿ ಹಾಕಿ ಆಯ್ತು.
ಸೆಟ್ ಮಾಡಿ ಆಗಬೇಕು. ಅದರಲ್ಲಿ ಕಟ್ಟು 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 ಉಂಟು, ಸೆಟ್ ಮಾಡಿ ಆಗಬೇಕು.
ಅದೆಲ್ಲ ಸೆಟ್ ಮಾಡಿ ಹಾಕಿ. ಹ್ಞೂ
ನಾನು ಮೊನ್ನೆ ಒಂದು ವರ್ಷಾಂತಿಕದ ಒಂದು ಅಡುಗೆ ಹಾಕಿದ್ದೇನೆ ಬೆಳ್ತಂಗಡಿಯದ್ದು.
ಹ್ಞೂ
ಅದು ನೋಡಿದ್ದಾರೆ ಅವರು,
ಹ್ಞೂ ಹಾಗೆ ಖುಷಿಯಲ್ಲಿ ನೋಡಿದಾರ?
ಅದು ಆರು ಲಕ್ಷ ಜನ ನೋಡಿದ್ದಾರೆ, ಆರು ಲಕ್ಷ. ಹ್ಞೂ, ಅವ ನೆಲ್ಲಿಕಲೆ ಆ ಕುಂಡಗಳಿದ್ದಾರಲ್ಲ ಅವರದ್ದು ಹಾಂ
ಅವ್ರಿಗೆ ಅವ್ರಿಗೆ ಖುಷಿ ಅಲ್ಲ, ಅವ್ರಿಗೆ ಖುಷಿ ಅಲ್ಲ, ಧರ್ಮಕ್ಕೆ ಏನೋ ಒಂದು ಪ್ರಚಾರ.
ಪ್ರಚಾರ ಹೇಗಿದೆ.
ರಾಜೇಂದ್ರ ರಾಜೇಂದ್ರ ಆರೋಗ್ಯ ಕಡೆ ಒಳ್ಳೆಯದು ಪಾಂಡೆ ಬೈದ್ರು ಬಾಬಾ.
ಹೇ ರಾಮ
ಹಾಂ ಹಾಂ
ಶಂಕರ ಬಾವ, ಇಂದು ಎಷ್ಟು ಜನಕ್ಕೆ ಮಕರ ಸಂಕ್ರಮಣೋತ್ಸವದ ಅಡುಗೆಯ ವ್ಯವಸ್ಥೆ?
ಎರಡು ಸಾವಿರ
ಜನಕ್ಕೆ ಎಂತೆಲ್ಲ ಐಟಮ್ ಮಾಡಿದ್ದೀರಿ?
ಉಪ್ಪಿನಕಾಯಿ ಪಲ್ಯ, ಸಾರು, ಗಸಿ, ಸಾಂಬಾರು, ಪಾಯಸ.
ಹಾಂ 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 ಹಾಂ. ಇದು
ಅದು ಸಾರು.
ಸಾರು, ಗ ಇದು ಸಾಂಬಾರು. ಅಕ್ಕಿ ಎಷ್ಟು ಕಿಲೋ ಹಾಕಿದ್ರಿ?
ಅಕ್ಕಿ ಈಗ ಒಂದೂವರೆ ಕ್ವಿಂಟಲ್ ಆತು.
ಒಂದೂವರೆ ಕ್ವಿಂಟಾಲ್. ಅಥವಾ ಒಂದೂವರೆ ಕ್ವಿಂಟಾಲ್ ಹೇಳಿದ್ರೆ ಅಂದಾಜು ಒಂದು ಸಾವಿರದ ಆರುನೂರು ಜನ ಉಂಗು.
ನೂರು ಒಂದು ಸಾವಿರ ಆರುನೂರು ಉಂಟು.
ಹಾಂ, ಮತ್ತು ಬೇಕಾದರೆ ಸೇರಿಸಿ ಒಂಬತ್ತು.
ಪಾಪ
ಇದು ಬಂದವಕ್ಕೆ ಕುಡಿಯಲೇ ಪಾನಕ.
ಪಾನಕ.
ಇದು ನಮ್ಮ ಪಟ್ಟಾಜೆ ಭಾವ.
ಇಲ್ಲ, ಇದು ಗಸಿ.
ಮಜ್ಜಿಗೆ, ಇದು ಗಸಿ,
ಗಸಿ ಇದು ಪಲ್ಯ,
ಉಪ್ಪಿನಕಾಯಿ, ಬಾಳೆಕಾಯಿ ಪಲ್ಯ,
ಬಾಳೆಕಾಯಿ ಪಲ್ಯ,
ಅಕ್ಕಿ ಪಾಯಸ.
ಅಕ್ಕಿ ಪಾಯಸ.
ಮತ್ತು ಅವಲಕ್ಕಿ ಎಷ್ಟು ಕಿಲೋ ಮಿಕ್ಸ್ ಮಾಡಿದಿರಿ?
ಅದೇ ತೊಂಬತ್ತು.
ತೊಂಬತ್ತು ಕಿಲೋ ಅವಲಕ್ಕಿ.
ಹ್ಞೂ
ಮತ್ತು ಅದಕ್ಕೆ ನೂರಿಪ್ಪತ್ತು ಕಿಲೋ ಬೆಲ್ಲ.
ನೂರಿಪ್ಪತ್ತು ಕಿಲೋ ಬೆಲ್ಲ.
ಸರಿ. ಮತ್ತು ತೆಂಗಿನಕಾಯಿ ನೂರಿಪ್ಪತ್ತು.
ನೂರಿಪ್ಪತ್ತು.
ಇದು ಪಲ್ಲ ಪೂಜೆಗೆ ಅನ್ನ ರೆಡಿಯಾದ್ದು.
ಅಪ್ಪು ಪಲ್ಲ ಅನ್ನ ರೆಡಿ ಆಯ್ತು.
ಇದು ಅಕ್ಕಿ ಪಾಯಸ.
ಪಾಯಸ ಪಾಯಸ.
ಇವನ್ನ ಶಿವಶಂಕರ ಭಾವ
ಹಾಂ ಹಾಂ
ಅಡಿಗೆಗೆ ಬಂದದು. ಆಗಲಿ. ರಾಘವ ಮಾವನ ಕಾಣದ್ದದು ಒಂದು ರಜ್ಜ ನಮಗೆ ತೂಷ್ಣಿ ಕಾಣ್ತಾ ಇದ್ದಿಂದು ನಾಳಂಗೆ ಬರ್ತವು.
ನಾಳೆ ಬತ್ತು.
ಶಿವಶಂಕರ ಭಾವ ಅಂತ ಬೇಜಾರಲ್ಲಿದ್ದಂಗೆ ಕಾಣುತ್ತು ಅಂತ ಹೇಳಿ ಕುಮಾರ. ಅವಲಕ್ಕಿ ನಾಳಂಗೆ ಎಷ್ಟು ಜನಕ್ಕೆ ಏರ್ಪಾಡುವ?
ನಾಳಂಗೆ ಇನ್ನೂರೈವತ್ತರಿಂದ ಮುನ್ನೂರು.
ಇನ್ ಇನ್ನೂರೈವತ್ತು ಮೂರು ಐದು. ನಾಳಂಗೆ ಅವಿಲು ಏರ್ಪಾಡಿದ್ದ ಮೇಲಾರ ಮಾತ್ರ.
ಅವಿಲಿಲ್ಲ, ಮೇಲಾರ.
ಸಾರು ಸಾಂಬಾರು ಮೇಲಾರ ಪಾಯಸ.
ಸಾರು ಸಾಂಬಾರು ಮೇಲಾರ ಪಾಯಸ ಮಜ್ಜಿಗೆ
ಇಂದ್ರನ ಅಡಿಗೆಗೆ ಎರಡು ಸಾವಿರ ಜನ ಮಧ್ಯಾಹ್ನಕ್ಕೆ ಬಂದರೆ ಈ ಕಡೆ ಮುಗಿಗು.
ಮುಗಿದು.
ಈರುಳ್ಳಿಂಗ ವ್ಯವಸ್ಥೆ ಬೇರೆ ಆಯ್ತು.
ಈರುಳ್ಳಿ ವ್ಯವಸ್ಥೆ ಬೇರೆ ಬೇರೆ.
ಈರುಳ್ಳಿಂದು ಬಪ್ಪನಾಡು ಮೇಳದ ಆಟ.
ಬಪ್ಪನಾಡು ಮೇಳದ ಆಟ.
ಸರಿ, ಇನ್ನು ಗೋಳಿ ಬಜೆ ಚಾಯದ ಏರ್ಪಾಡು ಎಂತಾರಿದ್ದ?
ಇಲ್ಲ, ಅದು ಹತ್ತು ಸಂವತ್ಸರ ಆಟ.
ಹಾಂ, ಮತ್ತು ನಿನ್ನೆ ಮಧ್ಯ ಈರುಳ್ಳಿಂಗೆ ಎಷ್ಟು ಜನಕ್ಕೆ ಏರ್ಪಾಡು?
ಇನ್ನೂರಿಂದ ಇನ್ನೂರೈವತ್ತು.
ಇನ್ನೂರೈವತ್ತು. ಸಾರು ಸಾಂಬಾರು ಪಾಯಸ ನಿನ್ನೆ ಎರಡುದು ಲಾಯಕ ಆಯ್ತು ಆತ.
ಹಾಂ ಹಾಂ ಹ್ಞೂ.
ಅಲ್ಲ, ಎಲ್ಲವೂ ಲಾಯಕ ಆಯಿತು. ಪಾಯಸ ಸೂಪರ್ ಆಯಿತು. ಆ ಸೇಮಗೆ ಪಾಯಸ ಆಗಲಿ.
ಇಂದು ದೇವರ ಹಾಗೆ ನೆಲೆಸಿಕೊಂಡು ನಂಬಿ ಅಮ್ಮ.
ನಂಬಿಯಮ್ಮ ನಿಂಗೋಗೆ ನಿಂಗಳ ಒಟ್ಟಿಗೆ ಬಂದಂತಹ ಸಹಾಯಕರಿಂಗೆ ಬಳ್ಳಂಬೆಟ್ಟು ಪರಿವಾರ ಸಹಿತ ಶಾಸ್ತಾರ ಸ್ವಾಮಿ ಆಯುರಾರೋಗ್ಯ ಭಾಗ್ಯ ಆರೋಗ್ಯ ಕೊಟ್ಟು ನಿಂಗೋಗೆ ಎಂಥ ಬಪ್ಪಂಥ ವಿಪತ್ತನ್ನು ಕೂಡ ಹತ್ತಕ್ಕೆ ಹತ್ತು ಪರಿಹರಿಸಿ ನಿಂಗಳ ಶ್ರೇಯಸ್ಸಾಗಿ ನಡೆಸಿಕೊಟ್ಟು ಬಪ್ಪ ವರ್ಷ ಇದಕ್ಕಿಂತ ಹೆಚ್ಚಿನ ಸೇವೆ ಮಾಡುವ ಹಾಗೆ ಕರುಣಿಸಲು ಹೇಳಿ ಪರಿವಾರ ಸಹಿತ ಶಾಸ್ತಾರ ಸ್ವಾಮಿಲಿ ಆನೊಂದು ಗುರಿಕಾರನಾಗಿ ನಿಂಗಳ ಹತ್ರ ನಿಂಗಳ ಬಗ್ಗೆ ಕೇಳಿಕೊಂಬದು.
ಹ್ಞೂ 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 ಹ್ಞೂ. ದೇವರ ದಯ.
ಹರೇ ರಾಮ. ಏತಾವಂತೋ ವೈ ದೇವಾನಾಗುಂ ಸ್ವಾಹ ದಯಾಂ ಪ್ರಯಚ್ಛಂತಿ ರಾಜ್ಯಾಯ ದೇವಸೋ ರಾಜ ಭವತಿ ವೈ
ವೈ
ವಸ್ತಿಕಾಹೈ ಪುಷ್ಟಿಮತ್ಯೈ ಗೌರಾಯ ಸ್ತೋಷಾಯ ರಾಜಾ ಅಸ್ತು.
ಜ್ಞಾನ ವೈರಾಗ್ಯ
ಸಾಯಿನೇ ನಮೋ ವಯಂ ವೈ ಶ್ರವಣಾಯ ವೈ ಕಾಮಂ
ಕಾಮಕಾಮಾಯ ಮಹ್ಯಂ ಕಾಮೇಶ್ವರೋ ವೈ ಶ್ರವಣೋ ಕುಬೇರಾಯ ವೈ ಶ್ರವಣಾಯ ಮಹಾರಾಜಾಯ ನಮಃ.
ಶ್ರವಣೋ ದದಾತು ಅನಂತರಾಯ ಸರ್ವಸೋಮಾತ್ರ ಭವತಿ ಸರ್ವಸ್ಯಾಪ್ತಿ ಸರ್ವಸಿದ್ಧಿ ಸರ್ವದೇವ ತೇನ ಸರ್ವಜಯತಿ.
ರಾತ್ರ ಉತ್ತಮಃ
ರಾಜೋ ಸರಪ್ರೋಕ್ತೋ ವೇದಾಂತೆ ಚ ಪ್ರತಿಷ್ಠಿತಃ ತಸ್ಯ ಪ್ರಕೃತಿನಸ್ಯಾಯ ಪರಸ್ಯ ಮಹೇಶ್ವರಃ.
ಅಲ್ಲ, ಒಂದು ಹೇಳ್ತೀನಿ ಈಗ ಈಗ ಕಳ್ತೀನಿ ವ್ಯಾಪಾರ.
ಈಚೆಗೆ ಹೌದು.
ಸ್ವಾಮಿ ಒಳ್ಳೆ ಸ್ವಾಮಿಗಳು,
ಹೇಗಡೆ ಹೌದು ಹೌದು, ಆಯ್ತು, ಅರ್ತೀನಿ.
ನಾವು ಕೆಲವು ವರ್ಷಗಳಿಂದ ಸ್ವಾಮಿಯ ಸನ್ನಿಧಿಯಲ್ಲಿ ಅನ್ನ ಸೇವೆ, ಸಂತರ್ಪಣೆ, ವಿಧಿ ವಿಧಾನ ಆಚಾರ್ಯ ಮುಖೇನ ಮಾಡಿಸುತ್ತಾ ಬಂದ ಹಾಗೆ ಇವತ್ತು ಕೂಡ ವಿಶೇಷವಾದಂತಹ ಸೇವೆಯಲ್ಲಿ ಆ ಅನ್ನ ಸಮಾರಾಧನೆಯನ್ನು ಆಗಬೇಕು ಅಂತ ಸಂಕಲ್ಪ ಮಾಡಿ ಊರಿನ ಹತ್ತು ಸಮಸ್ತರು ಸೇರಿ ಸ್ವಾಮಿಯ ಸೇವೆಯನ್ನು ಮಾಡಿಸಿದ್ದೇವೆ.
ರಜೆ ಕೊಡಿ, ರಜೆ ಕೊಡಿ.
ನಾವು ಮಾಡಿದಂತಹ ಶಾಖ ಪಾಕಾದಿಗಳನ್ನೆಲ್ಲ ಅಕ್ಷಯ ಮಾಡಿ ಬಂದವರಿಗೊಂದು ತೃಪ್ತಿಯ ಭೋಜನವೂ ಆಗಿ ಇನ್ನು ಮುಂದೆ ಇದಕ್ಕಿಂತ ವಿಶೇಷವಾಗಿ ಬಂದು ಸ್ವಾಮಿಯ ಸೇವೆಯನ್ನು ಮಾಡಿ ಪ್ರಸಾದವನ್ನು ಸ್ವೀಕರಿಸುವಂತಹ ಭಾಗ್ಯ ನಮ್ಮ ಸೀಮೆಯ ದೈವದೇವರು ಆ ಅನ್ನಪೂರ್ಣ ಪರಮೇಶ್ವರಿಯು ಬೇಕಾದ ಹಾಗೆ ನಡೆಸಿ ನಮ್ಮನ್ನು ಉದ್ಧರಿಸಿ ಆ ಅನ್ನ ಸಂತರ್ಪಣೆಯನ್ನು ಮುಗಿಸಬೇಕು ಅಂತ ನಾವು ಸಮಸ್ತರು ಮಾಡುವಂತಹ ಪ್ರಾರ್ಥನೆ. ಗುರು ಬ್ರಹ್ಮ ಗುರು ವಿಷ್ಣು ಗುರು ಸಾಕ್ಷಾತ್ ಮಹೇಶ್ವರ ಗುರುದೇವ ಜಗತ್ ಸರ್ವಂ.
ಗುರು ವಿಷ್ಣು ಗುರು ಸಾಕ್ಷಾತ್ ಮಹೇಶ್ವರ ಗುರುದೇವ ಜಗ ತಸ್ಮೈ ಶ್ರೀ ಗುರು.
ಓಂ ಇದಮನ್ನಂ ರಕ್ಷಸ್ವ.